ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ಶ್ರೀಮತಿ ಸಿಂಧೂರ ಅನ್ನೋ ಮೂವಿ ಶೂಟಿಂಗಲ್ಲಿ ಇದ್ದೇನೆ. ಸೊ ಯಾವುದೆಲ್ಲ ಲೊಕೇಶನ್ಗೆ ಹೋಗ್ತೀವಿ, ಹಾಗೆಯೇ ಯಾರೆಲ್ಲ ಆರ್ಟಿಸ್ಟ್ ಇದ್ದಾರೆ ಅದನ್ನು ನೀವು ನೋಡ್ಬೋದು. ಹಾಗೆಯೇ ಇದು ವಿಜಯ್ ರಾಘವೇಂದ್ರ ಸರ್ ಮೂವಿ ಆಗಿರುತ್ತೆ. ಸೊ ಹೀರೋಯಿನು ಪ್ರಿಯಾ ಹೆಗ್ಡೆ ಅಂತ ಹೇಳ್ಬಿಟ್ಟು ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ವ್ಲಾಗ್ ಅಂತೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲ ಸ್ಟೋರಿಗೆಲ್ಲ ಅವತ್ತೆಲ್ಲ.
ಬನ್ನಿ ಬನ್ನಿ.
ಹಿಂಗಿರೋದಾ? ನಾನಂತೂ.
Hello everyone, good morning. ಎಲ್ಲರೂ ಹೇಗಿದ್ದೀರಾ? ಸೊ ಇದು day second shooting vlog. So ನೋಡಿ, ಈಗ ನಾವು ಒಂದು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಫುಲ್ ಗ್ರೀನರಿ ಆ್ಯಂಡ್ ರೋಡ್ ಎಲ್ಲ ತುಂಬ ಚೆನ್ನಾಗಿದೆ. ಘಾಟ್ ಸೆಕ್ಷನ್ ಇದು. Beauty in the beast. Road ಅಂತೂ super. This is the location. ಸಕ್ಕತ್ತಾಗಿ ಕಟ್ಸಿದ್ದಾರೆ ನೋಡಿ. ಸೊ ಇದೆ ನೋಡಿ ಲೊಕೇಶನ್ ಶೂಟಿಂಗ್ದು. ಈ ಮನೆ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಪಾದರಕ್ಷೆಗಳನ್ನು ಹೊರಗೆ ಬಿಡಿ. ವ್ಯೂ ಅಂತೂ ಅಲ್ಟಿಯಾಗಿದೆ. ಸೊ ಬಲಗಾಲಿಟ್ಟು ಮುಂದೆ ಹೋಗೋಣ. ವಾವ್, ಸಖತ್ತಾಗಿದೆ ಅಲ್ವಾ? ಇದು ತೊಟ್ಟಿ ಮನೆ ಅಂತ ಹೇಳ್ತಾರಲ್ಲ. ಎಷ್ಟು ಚೆನ್ನಾಗಿದೆ ಇಲ್ಲಿ. ಒಲೆ, ಒಲೆಯಲ್ಲಿ ಬಿಸಿನೀರು, ಆ ಬಿಸಿನೀರು ಗೀಸರ್ ಥರ ಒಳಗೆ ಬರುತ್ತೆ. ಔಟ್ಸೈಡ್ ಇಲ್ಲೆಲ್ಲ ಚೆನ್ನಾಗಿದೆ ನೋಡಿ. ಇಲ್ಲಿ ನಮ್ಮದು ನಾಷ್ಟಕ್ಕೆ ತಯಾರಾಗಿದೆ. ಮಾರ್ನಿಂಗ್ ಫುಡ್ ರೆಡಿಯಾಗಿದೆ. ಚಟ್ನಿ, ಟೊಮೊಟೊ ಬಾತ್, ಇಡ್ಲಿ, ಇಡ್ಲಿ ಮತ್ತು ಇದರಲ್ಲಿ ಏನಿದೆ, ಇದರಲ್ಲಿ ಏನಿದೆ, ವಡೆ, ಇಡ್ಲಿ ವಡೆ ಸಾಂಬಾರ್, ಸಾಂಬಾರ್ ನೋಡಿದ್ರ, ಇಡ್ಲಿ ವಡೆ ಸಾಂಬಾರ್ ಇದೆ. ಸೊ ನೆಕ್ಸ್ಟ್ ಇನ್ನೂ ಒಳಗಡೆ ತುಂಬ ಪ್ಲೇಸಸ್ ಇದೆ, ಅದನ್ನು ತೋರಿಸ್ತೀನಿ. ಉಪ್ಪಿಟ್ಟು, ಉಪ್ಪಿಟ್ಟಲ್ವಾ ಅಣ್ಣ?
ಅಡುಗೆ ಮಾಡೋದ್ರಲ್ಲಿ ಅಂಕಲ್ ಫುಲ್ ಬ್ಯುಸಿಯಾಗಿದ್ದಾರೆ, ಕರೀತಾ ಇದ್ರು ಕೇಳಿಸ್ತಾ ಇಲ್ಲ, ಅದಕ್ಕೆ ನಾನು ವಾಪಸ್ ಒಳಗೆ ಬಂದೆ. ಸೊ ಇಲ್ಲಿ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಹೂಗಳು ಬಿಟ್ಟಿದೆ. ನಿಮಗೆ ಈ ಗಿಡಗಳಲ್ಲಿ ಯಾವ ಗಿಡದ ಹೆಸರು ಗೊತ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ತುಂಬ ಚೆನ್ನಾಗಿದೆ. ಈ ಥರ ನಮಗೂ ಒಂದು ಮನೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ, ಸೂಪರಾಗಿರುತ್ತೆ. ಈ ಥರ ಮಳೆ ಬರಬೇಕಾದಾಗ ಫುಲ್ ಮಳೆ ಡೈರೆಕ್ಟ್ ಇಲ್ಲಿಗೆ ಬೀಳುತ್ತೆ. ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಬಟ್ ಅದು ಅದೊಂದು ಸೂಪರ್ ಅಲ್ವಾ ಆ ಥರ ಇದ್ದರೆ.
ಸೊ ನೋಡಿ ಎಷ್ಟು ಸಖತ್ತಾಗಿದೆ. ಈ ಥರ ನಾನು ಒಂದು ಮನೆ ಅಲ್ಲಿರಬೇಕು ನೋಡಿ.
ಗೈಸ್, ಆಲ್ಮೋಸ್ಟ್ ಚಿಕ್ಕಮಂಗ್ಳೂರಲ್ಲಿ ಈ ರೀತಿಯ ಒಂದು ಹೋಮ್ ಸ್ಟೇಸ್ಗಳಿರುತ್ತೆ.
ಎಷ್ಟು ಚೆನ್ನಾಗಿದೆ
ಎಲ್ಲ ಇದೇ ಥರ ಹಂಚಿನ ಹೋಮ್ ಸ್ಟೇಸ್ಗಳೇ. ಬಟ್ ಒಳಗಡೆ ಸಖತ್ ಹಳೇ ಕಾಲದ ವಸ್ತುಗಳಿರುತ್ತೆ, ಆ್ಯಂಟಿಕ್ ಪೀಸಸ್ಗಳು.
ಖುಷಿಯಲ್ಲಿ ಎಷ್ಟು ಚೆನ್ನಾಗಿದೆ ಪ್ಲೇಸ್ ಅಂತ ಪ್ರಕೃತಿಯಲ್ಲಿ.
ಒಳಗಡೆ ಬಂದ್ರೇ ಗೊತ್ತಾಗೋದು. ಸೊ ಇಲ್ಲಿಗೆ ಡಿ ಬಾಸ್ ಕೂಡ ಬಂದು ಹೋಗಿದ್ದಾರೆ.
ನೋಡು, ಏನು
ಫ್ಲವರ್ಸ್
ಈ ಪ್ರಕೃತಿನ ಇದು.
ಮತ್ತೆ
ಮನೆ ಪಾಟ್ ಇಟ್ಟು ಗಿಡ ಹಾಕವ್ರೆ.
ಅದನ್ನೇ ಪ್ರಕೃತಿ ಅಂತಾರೆ ನಮ್ಮ ಕಡೆ. ಗ್ರೀನರಿ ಇದ್ದ ಕಡೆ ಎಲ್ಲ. ಯಾರ ಥರ
ಆ ಹೂವಿನ ಜೊತೆ ಮಾತಾಡ್ತಾ
ಪ್ರಕೃತಿ ಜೊತೆ ಮಾತಾಡ್ತಾ ಇದ್ದಾರೆ.
ನೋಡಿ ಸರ್, ಎಲ್ಲ ನೀಟಾಗಿ ಕ್ಲಾರಿಟಿ ಸಿಗುತ್ತೆ, ಆರಾಮಾಗಿ ನೀಟಾಗಿ ಮಾಡಿ.
ಗೈಸ್ ನೋಡಿ, ನಾನು ಎಲ್ಲೋದ್ರೂ ಒಂದು ಬೆಕ್ಕುಗಳು ಕಂಡು ಹಿಡ್ಕೊಂಡೇ ಬಿಡ್ತೀನಿ. ಸೊ ಇಲ್ಲೊಂದು ಬೆಕ್ಕು ನೋಡಿ ಎಷ್ಟು ಚೆನ್ನಾಗಿದೆ, ಬ್ಲ್ಯಾಕ್ ಆಗಿ ಕಣ್ಣೆಲ್ಲ ಗ್ರೀನ್. ನಾನು ಡಾಲಿನ ಮಿಸ್ ಮಾಡಿಕೊಂಡೆ ಈ ಬೆಕ್ಕನ್ನ ನೋಡಿದ್ಮೇಲೆ. ನೋಡಿ, ಕಾಂತಾರದ ಶಿವನ ಅಮ್ಮ ಇಲ್ಲಿ ಓಡಾಡ್ತಾ ಇದ್ದಾರೆ.
ನೋಡಿ, ಇವರ ಫ್ಯಾಮಿಲಿ.
ಅವರು ಕೂಡ ಇಲ್ಲಿ ಈ ಒಂದು ಶ್ರೀಮತಿ ಸಿಂಧೂರ ಮೂವಿಯ ಒಂದು ಮದರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ, ವಿಜಯ್ ರಾಘವೇಂದ್ರ ಸರ್ದು.
Good morning.
Guys ನೋಡಿ, ಇದು ಇನ್ಸೈಡ್ ವ್ಯೂ. ನೀವು ಆಲ್ಮೋಸ್ಟು ಹಳೇ ಕಾಲದ ಮೂವಿ ಅಥವಾ ನೀವು ರೀಸೆಂಟಾಗಿ ಬಂದಿರುವಂತಹ ಮೂವೀಸ್ಗಳನ್ನ ನೋಡ್ಬೋದು. ತೊಟ್ಟಿ ಮನೆ ಯಾವುದಾದ್ರೂ ಶೂಟಿಂಗ್ ನಡೆದಿತ್ತು ಅಂದರೆ ಈ ಮನೆಯಲ್ಲೇ ಮಾಡೋದು. ಸೊ ತುಂಬ ಚೆನ್ನಾಗಿದೆ. ಹಳೇ ಕಾಲದ ಇನ್ನೂ ಪಿಲ್ಲರ್ಸ್ಗಳು ಎಷ್ಟು ಗಟ್ಟಿಯಾಗಿದ್ದಾವೆ. ಇದು ಸುಮಾರು ಇನ್ನೂರೈವತ್ತು ವರ್ಷಗಳ ಹಿಂದಿನ ಮನೆ ಅಂತೆ. ಸೊ ನಾನು ಹಾಗೇನೆ ಕ್ಯಾಪ್ಚರ್ ಎಲ್ಲ ಮಾಡಿಕೊಂಡು ನಾನು ಇನ್ನೊಂದು ವ್ಲಾಗಲ್ಲಿ ನಾನು ಫುಲ್ ಈ ಮನೆ ಡೀಟೇಲ್ಸ್ನೇ ಕೊಟ್ಟಿದ್ದೀನಿ, ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಕ್ಯಾಪ್ಷನಲ್ಲಿ ಬೇಕಾದರೆ ಲಿಂಕು ಕೂಡ ಹಾಕಿರ್ತೀನಿ. So director sir, assistant director and cameraman sir, ಪ್ರತಿಯೊಬ್ಬರೂ D O P every one ಇಲ್ಲಿದ್ದಾರೆ ನೋಡಿ. ಮೇಕಪ್ಪಿಂದ ಹಿಡಿದು ಹೀರೋಯಿನ್ ಎಲ್ಲರೂ ಇಲ್ಲಿ ಯಾವ ರೀತಿ ಶೂಟ್ ಮಾಡೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಹೊರಗಿನ ಬೆಳಕು ಬರಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಟರ್ಪಲ್ ಹಾಕಿದ್ದಾರೆ ಬ್ಲ್ಯಾಕ್ ಆಗಿ. ಸೊ ನೀವು ನನ್ನ ರೀಸೆಂಟ್ ರೀಲ್ಸ್ ನೋಡ್ಬೋದು, ಅದರಲ್ಲೂ ಕೂಡ ಇದಿದೆ. ಸೊ ನಾನು ಬಂದಿದ್ದು ಮೇಕಪ್ ಮಾಡಿಸ್ಕೊಳ್ಳೋದಕ್ಕೆ. ಸೊ ಇವ್ರ ಹೆಸರು ಮಂಜಣ್ಣ ಅಂತ. ಸೊ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ರೀತಿ ಇವರು ಇವರ ಕೈ ಚಳಕ ಅಂತೂ ಸಖತ್ ಮ್ಯಾಜಿಕಲ್ ಮಾಡುತ್ತೆ ಫೇಸ್ಗೆ, ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ. ಸೊ ನಾ ಫಸ್ಟ್ ಅಂದ್ಕೊಂಡೆ ಶಾರ್ಟ್ ಇದ್ದಾರೆ ಹೇಗೆ ಮೇಕಪ್ ಮಾಡ್ಬೋದು ಅಂತ, ಬಟ್ ಅವ್ರು ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ ಅಂತ ಅವ್ರ ಮೇಕಪ್ನ ಮಾಡಿಸ್ಕೊಂಡ್ಮೇಲೆ ನಂಗೆ ಗೊತ್ತಾಗಿದ್ದು.
ನೋಡಿ ಹೇಗೆ ಹೆಂಗೆ ಜಂಪ್ ಮಾಡ್ತಾ ಇದ್ದಾರೆ. ಇದು ಮಳ್ಳಿ ಮಳ್ಳಿ ಥರ ಇತ್ತು. ಯಾವಾಗ ಬ್ಲ್ಯಾಕ್ ನಾಯಿನ ಮುಟ್ಟಿದೆ, ಈಗ ಇದನ್ನು ಕೂಡ ನಿಂತ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತು. ಒಬ್ರು ನೋಡಿ ಒಬ್ರು ಕಲಿಯೋದು.
ಹಾಂ, ಏ ಏ ಏ ಏನದು? ಬಿಸ್ಕೆಟ್ ಅದು ಹಾಕ್ಬೇಡ, ಖಾರ ಅಲ್ವಾ ಅದಕ್ಕೆ. ಬಿಸ್ಕೆಟ್ ತರೋಣ ಇರು, ನನ್ನ ಹತ್ರ ಇದೆ, ತಂದ್ಕೊಡ್ತೀನಿ ಇರು. ಏನದು ಟೀನಾ?
ಗೈಸ್, ವೀಡಿಯೋ ಮಾಡೋಕ್ಕಂತ ನಾನು ಮೊಬೈಲ್ ಇಟ್ಟಿದ್ರೆ ಈ ನಾಯಿ ಬಂದು ಮೂಸ್ತಾ ಇದೆ ಮೊಬೈಲ್ನ. ಸೊ ಕೊನೆಗೆ ಬಿಸ್ಕೆಟ್ ಹಾಕ್ತಾಯಿದ್ದೀನಿ ಅಂತ ಓಡಿ ಬಂದವು. ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಬಿಸ್ಕೆಟ್ ಹಾಕಿದೆ. ನಾನು ಕಾಫಿ ಟೀ ಕುಡಿಯಲ್ಲ, ಬಟ್ ಬಿಸ್ಕೆಟ್ ಇದ್ದರೆ ಅದನ್ನು ಹೆಚ್ಕೊಂಡು ತಿಂತೀನಷ್ಟೇ. ಸೊ ಅದಕ್ಕೋಸ್ಕರ ಫಸ್ಟೇ ತೊಗೊಂಬಿಟ್ಟಿದ್ದೆ ಬರಬೇಕಾದ್ರೆ. ಇದು ಸೆಕೆಂಡ್ ಸ್ಕೆಡ್ಯೂಲ್ ಅಲ್ವಾ, ನನಗೆ ಗೊತ್ತಿತ್ತು ಇಲ್ಲಿ ಬಿಸ್ಕೆಟ್ ಎಲ್ಲ ಸಿಗಲ್ಲ, ಓನ್ಲಿ ಕಾಫಿ ಟೀ ಹಾಲು ಈ ಥರ ಸಿಗೋದಂತ. ಅದಕ್ಕೆ ಫಸ್ಟೇ ಪ್ರೀ ಪ್ಲ್ಯಾನ್ ಮಾಡಿ ನಾನು ಬಿಸ್ಕೆಟ್ ತೊಗೊಂಬಂದಿದ್ದೆ. ಅದನ್ನು ಈ ಮಕ್ಕಳಿಗೆ ಹಾಕ್ತಾಯಿದ್ದೀನಿ.
ಚೆನ್ನಾಗಿದೆ ಅಲ್ವಾ? ಸೂಪರ್ ಆಗಿದೆ. ಸೊ ಗೈಸ್ ನೋಡಿ, ಇದು day second shooting. Means already previous time ಬಂದಿದ್ದು ಸ್ಕೆಡ್ಯೂಲ್ ಟೂ ಅಲ್ಲಿ ಸೆಕೆಂಡ್ ಡೇ ಶೂಟಿಂಗ್. ಚೆನ್ನಾಗಿ ಮಾಡಿದಾರಲ್ವಾ ಮೇಕಪ್?
ಮೇಡಮ್ ಅವ್ರೆ, ನಾವು ಕಷ್ಟ ಬೀಳೋದನ್ನ ತೆಗಿಬೇಕು ನೀವು. ನಮಗೋಸ್ಕರ ಇಷ್ಟೆಲ್ಲ ಕಷ್ಟ ಬೀಳ್ತಾರೆ ಕೆಲಸದವರು, ನಮ್ಮನ್ನೆಲ್ಲ ತೋರಿಸ್ಬೇಕು ನೀವು.
ಇವರು ತುಂಬ ಕಷ್ಟ ಬೀಳ್ತಾರೆ, ಇವರಂತೂ ಇವರಂತೂ ತುಂಬ ಕಷ್ಟ ಬೀಳ್ತಾರೆ.
ಹಾ, ಇವೆಲ್ಲ ಹೇಳ್ಬೇಕು ನೀವು. ಹಾ, ಅವೆಲ್ಲ ಹೇಳ್ಬೇಕು ನೀವು. ಕಷ್ಟ ಬೀಳೋರು ನಮ್ಗೆ ಒಂದೊಂದು ಶಾರ್ಟ್ ಬರ್ಬೇಕಾದ್ರೆ ಎಷ್ಟು ಕಷ್ಟ ಬೀಳ್ತಾರೆ.
ಏನ
ಅಣ್ಣ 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 ಅಣ್ಣ
ಒಂದೊಂದು ಶಾರ್ಟ್ಗೂ ಕೂಡ ಫುಲ್ಲು ಇದನ್ನ ಕಟ್ ಏನು ಕಟ್ಟಿಗೆಗಳನ್ನೆಲ್ಲ ಇಡ್ತಾ ಇರ್ತಾರೆ ನೋಡಿ.
ಕಬ್ಬಣ ಕಬ್ಬಣ
ಕಬ್ಬಣ, ಹಾ ಕಟ್ಟೆ
ಕಟ್ಟೆ ಶಾರ್ಪ್.
ಕಟ್ ಅವ್ರು ಹೇಳಿದ್ದು ನಾನು ಹೇಳ್ದಪ್ಪ. ಕಟ್ಟೆ ಇಡ್ತಾ ಇದ್ದಾರೆ, ಪೀಸ್ ಮರದ ಪೀಸ್ಗಳು ಇಡ್ತಾ ಇದ್ದಾರೆ ಕ್ಲಿಯರಾಗಿ. ಅಲ್ಲಿ ತುಳಸಿ ಗಿಡ ಇದೆ ನೋಡಿ. ಇದು ಕ್ಯಾಮ್ರಾ ಬ್ಯಾಲೆನ್ಸ್ ಸ್ಕೇಲು. ಕ್ಯಾಮ್ರಾನ ಸ್ಲೈಡ್ ಮಾಡಿ ಸ್ಲೈಡ್ ಮಾಡಿ ಇದನ್ನು ಕೂಡ ಸೀ ಅಂತ ಹೋಗಿ ಸೀ ಅಂತ ಬರುತ್ತೆ. ಆ್ಯಂಡ್ ಇದೆ ಇದು ವೆಯ್ಟ್ ಮಿಷಿನ್ ಏನಕ್ಕೆ ಹೈಟ್ ಮಾಡೋದಕ್ಕ, ಹಿಂಗೆ ಹಿಂಗೆ ಹೋಗೋಕ್ಕೆ.
ಮಿನಿ ಕ್ರೇನು.
ಹ್ಞೂ, ಮಿನಿ ಕ್ರೇನ್ ಇದು.
ಅವರು ತೋರಿಸಿ ಅವರು
ಎಲ್ಲರೂ ತುಂಬ ಕಷ್ಟಪಡ್ತಾ ಇದ್ದಾರೆ.
ಏನ್ ಕೇಳ್ತಾರೆ ಗೊತ್ತ ಗೊತ್ತಲ್ಲ ನನಗೆ.
ಯಾಕೆ ಈ ಕಡೆಗೆ?
ಅದು ಗಾಡಿ ಕಂಪ್ನಿ ಕಾರಣ.
ಇವಾಗ ಬರೀ ಮಕ್ಕಳು ಟ್ರಾವೆಲ್ ಐಟಮ್ಸ್ ಅಲ್ಲಿ ಇಟ್ಕೊಳ್ಳೋಣ.
ಮಿನಿ ಬೇಕಾದ್ರೆ ಹಿಂಗೆ ಕೊಡೋಣ ಅಂತ.
ಇದು ನಿಮ್ಮ ಮಗಳು ಬದುಕಿನ ಪ್ರಶ್ನೆ.
ಈಗ ನೀವು ಸತ್ಯ ಹೇಳಲಿಲ್ಲ ಅಂದ್ರೆ ಅವ್ರು ನಂಬಲ್ಲ.
ಈಗ ನೀವು ಸತ್ಯ ಹೇಳಿಲ್ಲ ಅಂದ್ರೆ ಅವ್ರು ನಂಬಲ್ಲ.
ಅದಕ್ಕೆ
ಅದಕ್ಕೆ ನೀವು ಸತ್ಯ ಏನು ಅಂತ ಹೇಳ್ಬಿಡಿ ಯಜಮಾನ್ರೆ.
ಅಷ್ಟೇ.
ಕಾಂತಾರ ಮೂವಿ ನೋಡಿದರೆ ಇವ್ರು ಯಾರು ಅಂತ ನೀವೇ ಗೆಸ್ ಮಾಡಿ ಕಮೆಂಟ್ ಮಾಡಿ. ಹಾಗೆಯೇ ನೇಮ್ ಅಂತೂ ನಾನು ಹೇಳಲ್ಲ, ನೀವೇ ಗೆಸ್ ಮಾಡಿ.
Smile smile.
ಅಯ್ಯಬ್ಬ, ನೆಕ್ಲಿಗೆಲ್ಲ ಮೇಕಪ್.
ಸ್ಮೈಲ್.
ಪ್ರಾಣಿಗಳಂದರೆ ಅವ್ರಿಗೆ ತುಂಬ ಇಷ್ಟ. ನನಗಂತೂ ಇವ್ರ ಆ್ಯಕ್ಟಿಂಗ್ಗೆ ಫಿದಾ ಆಗಿಬಿಟ್ಟಿದ್ದೀನಿ. ಸೊ ಅದು ಕಿಸ್ಸೇ ಕೊಟ್ಬಿಡ್ತು ಮೇಡಮ್ಗೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಸೊ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಕಂಟೆಂಟ್ ಮಾಡಬೇಕು ಅಂತ ನೀವು ನನಗೆ ಸಜೆಸ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್, thank you.